ಅಕ್ಕಿಯಿಂದ, ಉದ್ದಿನಿಂದ, ಅವಲಕ್ಕಿಯಿಂದ, ಹೆಸರು ಕಾಳಿನಿಂದ, ಎಳ್ಳಿನಿಂದೆಲ್ಲ ಪಾನಕವನ್ನು ಮಾಡಿ ಆಯಿತು. ಮರೆತು ಹೋದಂತಹ ಎಲ್ಲ ಪಾನಕಗಳನ್ನು ನಾನು ನೆನಪು ಮಾಡಿದ್ದೇನೆ. ಇದೊಂದು ಪಾನಕ ಸಹ ನನಗೂ ಮರೆತು ಹೋಗಿತ್ತು. ಇವತ್ತು ನಾನು ನಿಮಗೆ ನೆನಪು ಮಾಡಿಕೊಡ್ತಾ ಇದ್ದೀನಿ. ಬೇಸಿಗೆಗೊಂದು ದೇಹಕ್ಕೆ ತಂಪಾದಂತಹ ಪಾನಕದ ರೆಸಿಪಿಯೊಟ್ಟಿಗೆ ನಾನಿವತ್ತು ಬಂದಿದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಹೆಸರು ಬೇಳೆಯನ್ನು ಉಪಯೋಗಿಸಿ ಇವತ್ತು ಪಾನಕವನ್ನು ಮಾಡೋಣ. ತುಂಬಾ ರುಚಿಯಾಗಿರುತ್ತೆ. ಇಲ್ಲಿ ಒಂದು ಕಪ್ಪಿನಷ್ಟು ಹೆಸರು ಬೇಳೆಯನ್ನು ನಾನು ತಗೊಂಡಿದ್ದೇನೆ. ಇಲ್ಲೊಂದು ನಾಲ್ಕು ಕಪ್ಪಿನಾಗುವಷ್ಟು ಪಾನಕವನ್ನು ನಾವು ಇದರಲ್ಲಿ ಮಾಡ್ಕೊಳ್ಬೋದು. ಇದನ್ನು ಚೆನ್ನಾಗಿ ತೊಳೆದು ಒಂದು ಒಂದು ಗಂಟೆಗಳ ಕಾಲ ನೆನಿಬೇಕು. ಹೆಸರುಬೇಳೆ ಕೋಸಂಬರಿಗೆಲ್ಲ ನೆನೆಸ್ಕೋತೀವಲ್ಲ, ಅಷ್ಟು ನೆನೆಸ್ಕೋಬೇಕಾಗತ್ತೆ. ನಂತರ ನೀರನ್ನೆಲ್ಲ ಬಸಿದು ಮಿಕ್ಸರ್ ಜಾರಿಗೆ ನೆನೆಸಿದಂತಹ ಹೆಸರುಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಅರ್ಧ ಕಪ್ಪಿನಷ್ಟು ಅಂತಂದರೆ ಎಷ್ಟು ಹೆಸರುಬೇಳೆ ತೊಗೊಂಡಿದ್ದೀವೋ ಅಷ್ಟೇ ಪ್ರಮಾಣದಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸಿ, ಪರಿಮಳಕ್ಕೆ ಎರಡು ಏಲಕ್ಕಿಯನ್ನು ಸಿಪ್ಪೆ ಸಮೇತವಾಗಿ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ಅರಿಬೇಕು. ಚೂರು ತರಿ ತರಿ ಇರಬಾರ್ದು, ನುಣ್ಣಗೆ ಹರ್ಕೋಬೇಕು. ನೋಡಿ, ಇದನ್ನು ಇವಾಗ ನುಣ್ಣಗೆ ಅರ್ಧ ಆಯಿತು. ಈಗ ಇದನ್ನು ಸೋಸ್ಕೊಳ್ಳೋಣ. ಇದರ ತೆಂಗಿನಕಾಯಿ ಮತ್ತು ಹೆಸರು ಬೇಳೆ ಜಗಟೇನಿದೆ ಅದು ಬರಬೇಕು. ಹಾಗಾಗಿ ಸಣ್ಣ ಸೋಸುವಂಥ ಜಾಲರಿ ಇದ್ದರೆ ಅದರಲ್ಲಿ ಸೋಸ್ಕೊಂಡ್ರೆ ಚೆನ್ನಾಗಾಗತ್ತೆ. ಇವಾಗ ಪೂರ್ತಿಯಾಗಿ ನಾನು ಇದನ್ನು ಸೋಸ್ಕೊಳ್ತಾ ಇದ್ದೀನಿ. ಈ ಉರುಳು ಉಳಿದಿರುವಂತಹ ಚರಟ ಏನಿದೆ ಅದನ್ನು ಮತ್ತೊಮ್ಮೆ ನಾವು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಮತ್ತೆ ಇದನ್ನು ರುಬ್ಕೋಬೇಕು. ಒಟ್ಟು ಇದನ್ನು ನಾನು ಮೂರು ಬಾರಿ ಮಾಡ್ಕೊಂಡಿದ್ದೇನೆ. ಹೆಸರುಬೇಳೆ ನಿಮಗೆಲ್ಲ ಗೊತ್ತಿರೋ ಹಾಗೆ ದೇಹಕ್ಕೆ ತುಂಬಾ ತಂಪು, ಹಾಗೆ ತುಂಬಾ ಒಳ್ಳೆಯದು ಸಹ. ಬೇಸಿಗೆಯಲ್ಲಂತೂ ಈ ಕಣ್ಣುರಿ, ಕೈಕಾಲು ಉರಿ, ಬಾಯಲ್ಲಿ ಹುಣ್ಣು ಇದೆಲ್ಲ ಆದರೆ ದೇಹ ತಂಪಾಗಿ ಮಾಡ್ಕೊಳ್ಳೋದಕ್ಕೆ ಇದೊಂದು ಹೇಳಿ ಮಾಡಿಸಿದಂತಹ ರೆಸಿಪಿ. ಈ ಚರಟಕ್ಕೆ ಮತ್ತೆ ನೀರನ್ನು ಹಾಕ್ಕೊಂಡು ಮತ್ತೆ ನಾನು ಇದನ್ನು ಸೋಸ್ಕೊಳ್ತಾ ಇದ್ದೇನೆ. ಹಾಗೇನೂ ಕುಡಿಬೋದು, ಇಲ್ಲ ಫ್ರಿಜ್ನಲ್ಲಿಟ್ಟು ಚಿಲ್ಡಾಗಿ ಸಹ ಕುಡಿಬೋದು. ತುಂಬಾ ರುಚಿಯಾಗಿರುತ್ತೆ. ರಾಮನವಮಿ ಸಹ ಹತ್ತಿರ ಬರ್ತಾ ಇದೆ ಅಲ್ಲ, ರಾಮನವಮಿಗೆ ರಾಮನಿಗೆ ತುಂಬ ಶ್ರೇಷ್ಠ ಹೆಸರುಬೇಳೆ ಅಂತ ಹೇಳ್ತಾರೆ. ಖಂಡಿತ ಈ ಪಾನಕವನ್ನು ಮಾಡಿ ನೋಡಿ. ಮೂರು ಬಾರಿ ಇದನ್ನು ರುಬ್ಕೊಂಡ ನಂತರ ಇಲ್ಲಿ ನಾನು ಒಂದು ಕಪ್ಪಿನಷ್ಟು ಬೆಲ್ಲ ಸೇರಿಸ್ತಾ ಇದ್ದೇನೆ. ನಾನು ಹಾಕಿರೋದು ಜೋನಿ ಬೆಲ್ಲ, ಹಾಗಾಗಿ ಇದನ್ನೇನು ಪುಡಿ ಮಾಡಬೇಕು, ಅದನ್ನು ಸೋಸಿ ಕಲ್ಲೆಲ್ಲ ತೆಕ್ಕೋಬೇಕಂತ ಏನಿಲ್ಲ, ಶುದ್ಧವಾಗೇ ಇರುತ್ತೆ. ಹಾಗಾಗಿ ಡೈರೆಕ್ಟಾಗಿ ಹಾಕ್ತಾ ಇದ್ದೀನಿ. ನೀವು ಉಂಡೆ ಬೆಲ್ಲ, ಅಚ್ಚು ಬೆಲ್ಲ ಆದರೆ ರುಬ್ಬುವಾಗಲೇ ನೀವು ಬೆಲ್ಲವನ್ನು ಸೇರಿಸ್ಕೊಂಡೇ ರುಬ್ಬಿಬಿಡಿ. ಇವಾಗ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದು. ನಿಮ್ಮ ರುಚಿಗನುಸಾರವಾಗಿ ಸಿಹಿಯನ್ನು ಇಲ್ಲಿ ನಾವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಇದಕ್ಕೆ ಸಾಕಷ್ಟು ನೀರು ಹಿಡಿಸತ್ತೆ. ಇದಕ್ಕೊಂದು ಚಿಟಿಕೆ ಉಪ್ಪನ್ನು ಹಾಕ್ತಾ ಇದ್ದೀನಿ, ರುಚಿ ಬ್ಯಾಲೆನ್ಸ್ ಆಗಲಿಕ್ಕಾಗಿ. ಬೆಲ್ಲದಲ್ಲೇ ಕೆಲವೊಂದು ಬೆಲ್ಲದಲ್ಲಿ ಉಪ್ಪಿನ ಅಂಶ ಇರುತ್ತೆ, ಹಾಗಿದ್ದರೆ ನೀವು ಉಪ್ಪನ್ನು ಸೇರಿಸೋದು ಬೇಡ. ಕೆಲವೊಬ್ಬರು ಇದಕ್ಕೆ ಸ್ವಲ್ಪ ಲಿಂಬೆಹಣ್ಣಿನ ರಸವನ್ನು ಸೇರಿಸ್ತಾರೆ. ಇಷ್ಟ ಆತಾದರೆ ಒಂದೆರಡು ಹನಿಯಷ್ಟು ಲಿಂಬೆಹಣ್ಣಿನ ರಸವನ್ನು ನೀವು ಇಲ್ಲಿ ಸೇರಿಸ್ಕೋಬೋದು.
ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರುಚಿಕರವಾದ ಆರೋಗ್ಯಕರವಾದಂತಹ ಹೆಸರುಬೇಳೆ ಪಾನಕ ತಯಾರಾಗುತ್ತೆ. ಇದನ್ನು ಸರ್ವ್ ಮಾಡುವಾಗ ಅಡಿಯಿಂದ ಒಮ್ಮೆ ಇದನ್ನು ಈ ರೀತಿ ಮಿಕ್ಸ್ ಮಾಡಿ ಸರ್ವ್ ಮಾಡಿ, ಏಕೆಂದರೆ ಅಡಿಯಲ್ಲಿ ನಮಗೆ ಆ ಚರಟದ ಭಾಗ ಉಳಿದು ಬಿಡುತ್ತೆ. ಹಾಗಾಗಿ ಹೇಗಿರತ್ತಪ್ಪ ಏನೋ ಹಸಿ ಹೆಸರುಬೇಳೆ ಅಂತ ಅನ್ಕೋಬೇಡಿ, ತುಂಬಾ ರುಚಿಯಾಗಿರುತ್ತೆ ಖಂಡಿತ. ಹೆಸರುಬೇಳೆ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಈ ಬೇಸಿಗೆಯಲ್ಲಿ ಈ ಪಾನಕವನ್ನು ಮಾಡಿ ಎಲ್ಲರೂ ತಂಪಾಗಿ ಇರಿ. ನೋಡಿದ್ರಲ್ಲ, ಸುಲಭ ಇದೆ, ನೀವು ಮಾಡಿ ಹೇಗಾಯ್ತಂತ ತಿಳಿಸಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.